gubbi ತಾಲೂಕಿನ ಕಡಬ ಹೋಬಳಿಯಲ್ಲಿ ಜೇನು ಕೃಷಿ ಪ್ರಾತ್ಯಕ್ಷಿಕೆ ಹಾಗೂ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. tumakuru ಜಿಲ್ಲೆಯ gubbi ತಾಲೂಕಿನ ಕಡಬ ಹೋಬಳಿಯ ಜನಕನದೇವನಹಳ್ಳಿಯಲ್ಲಿ ತೋಟಗಾರಿಕೆ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಬಿದರಗುಡಿ, gubbi ಕೃಷಿ ಇಲಾಖೆ, ಜೆಆರ್ಎಸ್ ಫಾರ್ಮ್ ಹೌಸ್ ಸಹಯೋಗದೊಂದಿಗೆ ಜೇನು ಕೃಷಿ ಪ್ರಾತ್ಯಕ್ಷಿತೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿರಿಯ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಪುಷ್ಪಲತಾ, ಜೇನು ಕೃಷಿ ಪೋಷಕಾಂಶಗಳ ಆಗರವಾಗಿದೆ. ಕೃಷಿ ಜೊತೆಗೆ ರೈತರು ಜೇನು ಕೃಷಿ ಮಾಡುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬನೆ ಜೀವನ ನಡೆಸಲು ಸಾಧ್ಯ ಎಂದು ತಿಳಿಸಿದರು.
ರೈತರಿಗೂ ಸಹ ಈ ಒಂದು ಜೇನು ಮಾದರಿಯಾಗಿದೆ. ನಿಮ್ಮಲ್ಲಿ ಯಾರ್ಯಾರು ಜೇನು ಹಾಕ್ ನೀವು ಮಾಡ್ತೀರಾ ಅಥವಾ ಈ ಬರೀ ಕೊಡಗು ಚಿಕ್ಕಮಗಳೂರು ಜಿಲ್ಲೆಗಳಲ್ಲೇ ನಾವು ಅಲ್ಲಿಂದಾನೇ ನಾವು ಜೇನು ತಗೊಂಬರ್ಬೇಕು ಅನ್ನೋದು ಏನೂ ಇಲ್ಲ. ಎಲ್ಲ ನಿಮ್ಮ ರೈತರುಗಳಲ್ಲಿ ಎಲ್ಲರೂ ಕೂಡ ಒಂದೊಂದು ಪೆಟ್ಟಿಗೆ ಆದಷ್ಟು ನಾಲ್ಕು ಅಥವಾ ಐದು ಇಟ್ಕೊಂಡ್ರು ಬಹಳ ಒಳ್ಳೆಯದು. ನೀವು ನಿಮ್ಮ ಸ್ವಂತಕ್ಕಾದ್ರೂ ಉಪಯೋಗಿಸ್ಕೋಬೋದು, ಇಲ್ಲ ಅಂದ್ರೆ ನೀವು ಮಾರಾಟ ಮಾಡೋದಕ್ಕೂ ಕೂಡ ಇದಕ್ಕೆ ಅವಕಾಶ ಇದೆ. ಮತ್ತೆ ನಮ್ಮ ಇಲಾಖೆಯಿಂದ ನೀವು ಜೇನು ಕೃಷಿಯನ್ನ ಮಾಡ್ಲಿ ಅಂತಾನೆ ನಮ್ಮಲ್ಲಿ ಈ ಒಂದು ಜೇನು ಕುಟುಂಬಗಳನ್ನ ಕೂಡ ಕೊಡ್ತಾ ಇದೀವಿ. ದಯವಿಟ್ಟು ಈಗ ಆಲ್ರೆಡಿ ನಾವು ಎಪ್ಪತ್ತು ಜೇನು ಕುಟುಂಬಗಳನ್ನ ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಇನ್ನೂ ಕೂಡ ಬೇಡಿಕೆ ಇದೆ. ಅದರಂತೆ ರೈತ ಬಾಂಧವರು ದಯವಿಟ್ಟು ಈ ಜೇನು ಕೃಷಿಯನ್ನ ನೀವು ನಿಮ್ಮ ತೋಟದಲ್ಲಿ ಅದನ್ನ ಮಾಡಿ ಅದ್ರ ಉಪಯೋಗ ಪಡ್ಕೋಬೇಕು ಅಂತ ಇಲಾಖಾ ಪರವಾಗಿ ನಾವೆಲ್ಲ ರೈತರನ್ನ ನಾವು ಕೋರ್ಕೋತೀವಿ.
ಪಿಎಸ್ಐ ದೇವಿಕಾ ದೇವಿ ಮಾತನಾಡಿ, ಜನರು ನಗರಗಳ ಯಾಂತ್ರಿಕ ಬದುಕಿನಿಂದ ಹೊರಬಂದು ಹಳ್ಳಿಗಳಲ್ಲಿ ವೈಜ್ಞಾನಿಕವಾಗಿ ಕೃಷಿ ಮಾಡುವುದರಿಂದ ಆರೋಗ್ಯವಂತ ನೆಮ್ಮದಿ ಸಮಾಜ ನಿರ್ಮಾಣ ಮಾಡಬಹುದು ಎಂದು ತಿಳಿಸಿದರು.
ಜನ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅಂತೇಳಿ ಬೆಂಗಳೂರು ಸೈಡ್ಗಳಲ್ಲಿ ಹೋಗ್ತಾರೆ. ನಿಜವಾಗ್ಲೂ ಕೃಷಿನಲ್ಲಿ ವೈಜ್ಞಾನಿಕವಾಗಿ ತೊಡಗಿದ್ರೆ ಇಲ್ಲೇ ನೀವು ಅಲ್ಲಿ I T B T ಅವ್ರು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ನೀವೇ ಸಂಪಾದನೆ ಮಾಡ್ತೀರಿ. ಏನಿಲ್ಲ, ಒಂದು ಒಂದೆರಡು ಒಳ್ಳೆ ಸೀಮೆ ಹಸು, ಒಂದು ನಾಲ್ಕೈದು ಕುರಿ, ಈ ಥರ ಜೇನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮತ್ತು ನಿಮಗೆ ಆಹಾರ ಪದಾರ್ಥಗಳೆಲ್ಲ ರಾಗಿ, ಅಕ್ಕಿ ಎಲ್ಲ ಆಲ್ಮೋಸ್ಟ್ ಅಕ್ಕಿ ಸೊಸೈಟಿಲಿ ಸಿಗ್ಬೋದು. ರಾಗಿ ನೀವೇ ಬೆಳಿತೀರಿ ಹುಲ್ಲಿಗೋಸ್ಕರ. ನಿಮ್ಮ ಎಲ್ಲ ಒಂದು ದಿನನಿತ್ಯದ ಅಗತ್ಯಗಳು ಇಲ್ಲೇ ಪೂರೈಸ್ಬಿಡ್ತವೆ. ನಾವು ಇದೇ ಬೆಂಗಳೂರಲ್ಲಿ ನಾನು ಹತ್ತೆರಡು ವರ್ಷ ಜಾಬ್ ಮಾಡಿ ಬಂದಿದ್ದೀನಿ. ನನಗೆ ನಿಜವಾಗ್ಲೂ ಇಲ್ಲಿ ಅಷ್ಟು ಖುಷಿ ಅಲ್ಲಿ ಕೊಟ್ಟಿಲ್ಲ. ಅಲ್ಲಿ ಕೆಲಸ ಮಾಡಿದ್ದೀವಿ, ಬಟ್ ಅಲ್ಲಿ ಮೆಕ್ಯಾನಿಕಲ್ ಲೈಫಲ್ಲಿ ಒಂಥರ ಏನೋ ಚೀಟಿಂಗ್ ಆಗ್ತಿರುತ್ತೆ. ಅಲ್ಲೆಲ್ಲ ಕೊಳ್ಳೆ ಹೊಡೆಯೋರು ಕೋಟಿಗಟ್ಟಲೆ ಹೊಡಿತಿರ್ತಾರೆ. ಇಲ್ಲೆಲ್ಲ ಪಾಪ ಬದುಗೆಲ್ಲ ಜಗಳ ಆಡ್ಕೊಂಡ್ಬರ್ತಿರ್ತಾರೆ, ಕಾಯಿ ಕಿತ್ಕೊಂಡು ಹೋದ್ರು ಬರ್ತಾರೆ, ಸಣ್ಣ ಪುಟ್ಟ ಕಂಪ್ಲೇಂಟ್ಸು. ಬಟ್ ಆದರೆ ಇಲ್ಲಿ ಒಂದು ಒಗ್ಗಟ್ಟು ಜಾಸ್ತಿ. ಒಂದು ಸಣ್ಣ ಕಂಪ್ಲೇಂಟಿಗೆ ಒಂದು ಐವತ್ತು ಜನ ಬಂದಿರ್ತಾರೆ.
ಕೃಷಿ ಅಧಿಕಾರಿ ದರ್ಶನ್ ಮಾತನಾಡಿ, ರೈತರು ರಾಸಾಯನಿಕ ಕೃಷಿ ಮಾಡದೆ ಸಾವಯವ ಕೃಷಿ ಮಾಡಿ ಪ್ರಗತಿಪರರಾಗಬೇಕು ಎಂದು ತಿಳಿಸಿದರು. ಪ್ರಗತಿಪರ ಕೃಷಿಕ ಅಳ್ಳೆನಹಳ್ಳಿ ಶಿವಲಿಂಗಯ್ಯ ಮಾತನಾಡಿ, ರೈತರು ಸಾವಯವ ಕೃಷಿಯ ಜೊತೆಗೆ ಜೇನು ಕೃಷಿ, ಮೇಕೆ, ಕೋಳಿ ಸಾಕಾಣಿಕೆ ಮಾಡಿ ಆರ್ಥಿಕವಾಗಿ ಸದೃಢವಾಗಬೇಕು ಹಾಗೂ ಆರೋಗ್ಯವಂತ ಭಾರತ ನಿರ್ಮಾಣ ಮಾಡಬೇಕು ಎಂದು ತಿಳಿಸಿದರು.
ಜೇನು ಸಹಾಯಕ ಜಗದೀಶ್ ಜೇನು ಕೃಷಿಯ ಬಗ್ಗೆ ಉಪನ್ಯಾಸವನ್ನ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ರಘುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯ ಮುನೇಶ್, ಪ್ರಗತಿಪರ ರೈತ ಶಶಿಕುಮಾರ್, ಜೇನು ಸಹಾಯಕ ತರಬೇತುದಾರ ಶ್ರೀಧರ್, ಕೃಷಿ ಇಲಾಖೆಯ ತಾಂತ್ರಿಕ ಸಹಾಯಕ ಹರೀಶ್ ಮತ್ತಿತರರು ಹಾಜರಿದ್ದರು.